ಅಪ್ಪು ಸರ್ನ ನೆನ್ಪು ಮಾಡ್ಕೊಳ್ಳೋದಾದರೆ ಅವ್ರ ಜೊತೆ ಕಳೆದಂಥ ಟೈಮ್ ಯಾವುದಾದ್ರು ಒಂದು ಬೆಸ್ಟ್ ಇನ್ಸಿಡೆಂಟ್ ಎಲ್ಲೂ ಹೇಳಿರಬಾರ್ದು, ನಮಗೆ ಎಕ್ಸ್ಕ್ಲೂಸಿವ್ ಆಗಿ ಹೇಳ್ಬೇಕು ಆ ಥರದ್ದು ಏನಾದ್ರು.
ಅವರು
ಅವ್ರನ್ನ ಇವತ್ತೆಲ್ಲರೂ ಕೂಡ ದೇವರು ಅಂತ ಪೂಜೆ ಮಾಡ್ತಾರೆ. ಎಲ್ಲರೂ ಏನು ಗಣಪತಿಗೆ ಹೇಗೆ ಪೂಜೆ ಸಲ್ಲುತ್ತೋ ಹಾಗೆ ಮ್ಯಾಮ್ ಏನೇ ಒಂದು ಪ್ರೋಗ್ರಾಮ್ ಆದರೂ ಕೂಡ ಎಲ್ಲ ಮನೆಗಳಲ್ಲೂ ಕೂಡ ನಾನು ಅಬ್ಸರ್ವ್ ಮಾಡಿದ್ದೇನೆ, ಅವ್ರಿಗೊಂದು ಪೂಜೆ ಸಲ್ಲುತ್ತೆ.
ಹೌದು, ನನಗೆ ಈಗಲೂ ನೆನಪಿರೋದು ಅವರು ತೀರೋದ್ರಲ್ಲ, ಅದಕ್ಕಿಂತ ಒಂದು 10 ದಿವಸ ಮುಂಚೆ ಅನಿಸುತ್ತೆ ನನಗೆ ಅವ್ರ ಡೇಟ್ಸ್ ಬೇಕಿತ್ತು.
ಹ್ಞೂ ಹ್ಞೂ ಹ್ಞೂ
ನಾನು ಅವಾಗ ಫಸ್ಟ್ ನಾನು ಸಿನಿಮಾ ಮಾಡುವಾಗ್ಲೂ ನಾನು ಅವ್ರ ಹತ್ರ ಒಂದು ಸಲ ಮಾತಾಡಿದ್ದೆ, ನನ್ನ ಬ್ಯಾನರಲ್ಲಿ ಒಂದು ಸಿನಿಮಾ ಮಾಡೋದಕ್ಕೆ ನಿಮ್ಮ ಡೇಟ್ಸ್ ಬೇಕು ನನಗೆ ಅಂತ.
ಹ್ಞೂ ಹ್ಞೂ
ಸೊ ಅವತ್ತು ನಾನು ಅವ್ರಿಗೆ ಮೆಸೇಜ್ ಮಾಡಿದ್ದೆ, ಸೊ ಸಿನಿಮಾದ ಬಗ್ಗೆ ಮಾತಾಡಬೇಕು, ಮಾತಾಡ್ಬೋದಾ ಅಂತ.
ಹ್ಞೂ
ಪಾಪ ಅವರೇ ಕಾಲ್ ಮಾಡಿದ್ರು.
ಹ್ಞೂ
ಕಾಲ್ ಮಾಡಿ, ನೀವು ಯಾವಾಗ ಸಿನಿಮಾ ಮಾಡ್ತಾಯಿದ್ದೀರಾ ಹೇಳಿ, ನೆಕ್ಸ್ಟ್ ಸಿನಿಮಾ ನಾನು ನಿಮ್ಮ ಜೊತೆ ಮಾಡಬೇಕಂತ ಇದ್ದೀನಿ ಪ್ರೊಡಕ್ಷನಲ್ಲಿ, ಡೇಟ್ಸ್ ಕೊಡ್ತೀರಾ ನೀವು?
ಹ್ಞೂ ಹ್ಞೂ
ಅಯ್ಯೋ ನೀವೇನು ಹೇಳ್ತೀರಾ ಹೇಳಿ, ಎಲ್ಲಿ ಬರ್ಬೇಕು ಹೇಳಿ, ಯಾವಾಗ ಬೇಕು ಹೇಳಿ ಡೇಟ್ಸು ಎಲ್ಲ ಕೇಳಿದ್ರು.
ಹಾಂ ಹ್ಞೂ
ಸ್ವಲ್ಪ ದಿವಸ ಆದಮೇಲೆ ಆ ನ್ಯೂಸ್ ಕೇಳಿ ನನಗೆ ಶಾಕ್ ಆಗೋಯ್ತು.
ಹ್ಞೂ
ನೋಡಿ, ನನಗೆ ಅದೃಷ್ಟನೇ ಇಲ್ಲ ಅವ್ರ ಜೊತೆ ಸಿನಿಮಾ ಮಾಡೋದು, ಆ್ಯಕ್ಟಿಂಗೂ ಇಲ್ಲ, ಪ್ರೊಡ್ಯೂಸ್ ಇದು ಭಾಗ್ಯನೂ ಇಲ್ಲ, ಆ ಥರ ಆಗೋಯ್ತು.
ಹ್ಞೂ ಆ್ಯಕ್ಟಿಂಗು ಇಲ್ಲ. ಹಾಂ
ಅದೊಂದು ಬಹಳನೇ
ಮ್ಯಾಮ್, ನೀವು ನಟನೆ ಶುರು ಮಾಡಿದ ಸಂದರ್ಭದಲ್ಲಿ ಕ್ಯಾರವನ್ ಸಿಸ್ಟಮ್ ಎಲ್ಲ ಇರಲಿಲ್ಲ. ಈ ಬಟ್ಟೆ ಎಲ್ಲ ಚೇಂಜ್ ಮಾಡಬೇಕು ಅಂತೆಲ್ಲ ತುಂಬ ಕಷ್ಟ. ಒಂದು ಬೆಡ್ಶೀಟ್ ಗಿಡ್ಶೀಟ್ ಎಲ್ಲ ಇಟ್ಕೊಂಡು ಕವರ್ ಮಾಡಿಕೊಂಡು.
ಕವರ್ ಮಾಡಿ, ಒಂದು ಬ್ಲ್ಯಾಕ್ ಕ್ಲಾತ್ ಅಂತ ಬರೋದು, ಅದನ್ನು ಕವರ್ ಮಾಡಿ.
ಹಾಂ ಮ್ಯಾಮ್, ಎಷ್ಟು ಎಷ್ಟು ಕಷ್ಟ ಇತ್ತು. ಇವಾಗ ಎಲ್ಲವೂ ಕೂಡ ಇದೆ, ಎಲ್ಲ ರೀತಿಯಲ್ಲೂ ಫೆಸಿಲಿಟೀಸ್ಗಳಿದ್ದಾವೆ. ಆವಾಗ ನೀವು ಈ ಥರದಲ್ಲಿ ಅನುಭವಿಸಿದ ಸಂಕಷ್ಟಗಳನ್ನ ಹೇಳ್ಕೋಬಹುದಾ ಅಂತ ಹೇಳಿ.
ನಮಗೆ ಆ ಟೈಮ್ ಏನು ಗೊತ್ತಾ, ಒಂಥರ ಮಕ್ಕಳಾಟ ಅಲ್ವಾ.
ಹಾಂ
ಸೊ ನಮ್ಮ ಪಾಪ ನಮ್ಮ ಟೆಕ್ನಿಷಿಯನ್ಸ್, ನಮ್ಮ ಅಲ್ಲಿ ಜೊತೇಲಿ ನಮ್ಮ ಜೊತೇಲಿ ಇರೋರು, ಕಾಸ್ಟ್ಯೂಮರ್ ಪಾಪ ಅವರು, ಹುಡುಗರು ಎಲ್ಲ ನಮಗೆ ಕ್ಲಾತ್ ಎತ್ಕೊಂಡು ಬರೋರು.
ಹ್ಞೂ
ಮತ್ತು ನನ್ನ ಜೊತೆ ಫ್ಯಾಮಿಲಿ ಯಾರಾದರೂ ಇರೋರು, ಯಾವಾಗಲೂ ಇರ್ತಿದ್ರು.
ಇರ್ತಿದ್ರು. ಹ್ಞೂ ಹ್ಞೂ
ಮತ್ತು ಅವರು ಸಹ ಅಷ್ಟೇ, ನನ್ನ ಒಂದು ಫ್ಯಾಮಿಲಿ ಥರನೇ ನನ್ನ ಜೊತೆ ಇರೋರು, ಒಂದು ತಂಗಿ ಥರ, ಒಂದು ಮಗಳ ಥರ, ಈ ರೀತಿಯೇ ನೋಡ್ತಾ ಇದ್ದಿದ್ದು.
ಹ್ಞೂ ಹ್ಞೂ
ಸೊ ಕ್ಲಾತ್ ಇಟ್ಕೊಂಡು ಬರೋರು, ನಮ್ಮ ಪ್ರತಿಯೊಂದು ಕಾಸ್ಟ್ಯೂಮ್ ಚೇಂಜ್ ಇರ್ಬೋದು, ವಾಶ್ರೂಮ್ ಇಲ್ಲ, ತುಂಬ ಕಷ್ಟ ಆಗೋದು.
ಹ್ಞೂ ಹೌದು, ಮನೆ ಮನೆಗಳಿಗೆ ಹೋಗಿ ಕೇಳ್ಕೊಂಡೆಲ್ಲ ಹೋಗ್ತಿದ್ರು.
ಕೇಳಬೇಕು ಎಲ್ಲಿ ಆ ಟೈಮಲ್ಲಿ ನಾವು ಗುಡ್ಡೆಗಳಲ್ಲಿ ಶೂಟಿಂಗ್ ಮಾಡ್ತಾಯಿದ್ವಿ ಸಾಂಗ್ಸು.
ಹಾಂ
ಅವಾಗ ಏನದು ಅದೇನು ಗುಡ್ಡೆ, ಚಿಕ್ಕಮಗಳೂರು ಈ ಕಡೆ ಎಲ್ಲ ಹೋಗ್ತಾ ಇದ್ವಲ್ಲ, ಅಲ್ಲಿ ಯಾವ ಮನೆ ಇರ್ತಿತ್ತು, ಎಲ್ಲ ಶೂಟಿಂಗ್ ಮಾಡುವಾಗೆಲ್ಲ ತುಂಬ್ಕೊಳ್ಳೋರು ಶೂಟಿಂಗ್ ನೋಡೋಕ್ಕೆ.
ಹಾಂ ಬೆಡ್ ಅಲ್ಲೇ ಹೋಗೋದು ಹೊರಗೆ. ಹಾಂ ಹಾಂ
ಅವ್ರ ಮುಂದೆ ಮಾಡೋಕ್ಕಾಗಲ್ಲ. ಬೆಳಿಗ್ಗೆ ನೀರು ಕುಡಿದ್ರೆ, ನಾವು ಕಾರ್ ಹತ್ತಿದ್ರೆ ನೀರು ಟಚ್ ಮಾಡ್ತಾ ಇರಲಿಲ್ಲ, ನೀರೇ ಕುಡಿತಾ ಇರಲಿಲ್ಲ, ವಾಶ್ರೂಮ್ಗೆ ಹೋಗ್ಬೇಕಲ್ವಾ ಅಂತ.
ಹಾಂ ವಾಶ್ರೂಮ್ಗೆ ಹೋಗ್ಬೇಕು ಅಂತ. ಹಾಂ
ಮತ್ತು ಡ್ರೆಸ್ ಚೇಂಜ್ ಎಲ್ಲ ನೀವು ಹೇಳಿದಾಗ ಬ್ಲ್ಯಾಕ್ ಕ್ಲಾತ್ ಎಲ್ಲ ಅಡ್ಡ ಇಟ್ಬಿಟ್ಟು, ಅವಾಗೆಲ್ಲ ಪಾಪ ತುಂಬ ಒಳ್ಳೆ ಜನರು ಇಂಡಸ್ಟ್ರಿಯಲ್ಲಿ.
ಹಾಂ
ಅದೇ ಇವಾಗೆಲ್ಲ ನೀವು ಹೇಳುವಾಗ ನಮ್ಗೆ ಭಯ ಆಗುತ್ತೆ, ಈ ಥರ ಇದ್ದಾರೆ ಆ ಥರ.
ಓಕೆ. ಹ್ಞೂ
ಆ ಟೈಮಲ್ಲೆಲ್ಲ ನಾನು ಆ ಥರ ಯಾರನ್ನೂ ನೋಡಿಲ್ಲ.
ಯಾವುದ ಓಕೆ, ಥಿಯೇಟ್ರಿಗೆ ಜನ ಬರ್ತಿಲ್ಲ, ಕನ್ನಡ ಸಿನಿಮಾ ಕತೆ ಮುಗ್ದೋಯ್ತು ಅನ್ನೋ ಥರ, ಮತ್ತು ಪೂಜೆಗಳು ಮಾಡೋದಂತೆ ಇವೆಲ್ಲವೂ ಕೂಡ ಕಾಣಿಸ್ದಾಗ ನಿಮಗೆ ಏನು ಅನಿಸುತ್ತೆ ಮ್ಯಾಮ್? ಇದು ಥಿಯೇಟ್ರ್ಗಳು ಕ್ಲೋಸ್ ಆಗ್ತಿದೆ, ಇನ್ನು ಜನ ಬರ್ತಾ ಇಲ್ಲ ಅಂತ, ಬಟ್ ಅದೆಲ್ಲ ಸುಳ್ಳಾಗ್ತಾ ಇದೆ. ಇದ್ರ ಬಗ್ಗೆ?
ಅಲ್ಲ, ಪೂಜೆ ಮಾಡೋದು ಒಳ್ಳೆ ವಿಷಯನೇ ಅಲ್ವಾ, ಅದು ಒಳ್ಳೆ ವಿಚಾರನೇ.
ಹಾಂ ಹಾಂ ಪಾಸಿಟಿವಿಟಿ.
ಅದು ಯಾರು ಕೆಟ್ಟದ್ದು ಮಾಡೋ ಅಂಥದ್ದು? ಪೂಜೆ ನಾವೊಂದು ನಮ್ಮ ನಂಬಿಕೆ, ನಾವು ಮಾಡ್ತೀವಿ ಪೂಜೆ, ಅದರಿಂದ ಏನೋ ಒಳ್ಳೇದಾದರೆ ಒಳ್ಳೇದಾಗುತ್ತೆ.
ಹ್ಞೂ ಆಗುತ್ತೆ,
ಥಿಯೇಟರ್ಸ್ಗೆ ಜನ ಬರ್ತಾ ಇಲ್ಲ ಅನ್ನೋದು, ನಾವು ಒಳ್ಳೆ ಸಿನಿಮಾ ಕೊಟ್ಟರೆ ಖಂಡಿತವಾಗ್ಲೂ ಬರ್ತಾರೆ.
ಖಂಡಿತ ಬರ್ತಾರೆ.
ಇವಾಗ ನೋಡಿ, ಲಾಸ್ಟ್ ನಮ್ಮ ಕೆಲವು ಸಿನಿಮಾ, ಕಾಂತಾರ ಸಿನಿಮಾ ಹಿಟ್ ಆಯಿತು, ಯಾಕೆ ಹೋದರು ಜನ?
ಹ್ಞೂ ಹೌದು.
ಒಳ್ಳೆ ಸಿನಿಮಾ ಕೊಟ್ವಿ, ನಮ್ಮ ಇಂಡಸ್ಟ್ರಿ ಕೊಟ್ಟಿದ್ದಕ್ಕೆ ಜನ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡ್ತಿದ್ದಾರೆ.
ಹ್ಞೂ ಓಕೆ.
ಆ ಥರ ಏನಿಲ್ಲ. ಒಳ್ಳೆ ಸಿನಿಮಾ ಕೊಟ್ಟರೆ, ಒಳ್ಳೆ ಸಿನಿಮಾ ಮಾಡಿ ಪ್ರಮೋಷನ್ ಸಹ ಚೆನ್ನಾಗಿ ಮಾಡಬೇಕು.
ಏನು ಮ್ಯಾಮ್ ಈ
ಕೆಲವು ಸಲ ಒಳ್ಳೆ ಸಿನಿಮಾ ಇರುತ್ತೆ, ಪ್ರಮೋಷನ್ ರಾಂಗ್ ಆಗಿರುತ್ತೆ, ಇಲ್ಲ ನಮ್ಮ ರಿಲೀಸಿಂಗ್ ಟೈಮ್ ರಾಂಗ್ ಇರುತ್ತೆ.
ಮಾಡಬೇಕು, ಪ್ರಮೋಷನ್ ಇರಲ್ಲ. ಹ್ಞೂ.
ನಾವು ರಿಲೀಸ್ ಮಾಡೋ ಟೈಮಲ್ಲಿ ಬೇರೆ ಯಾವುದೋ ಸಿನಿಮಾಗಳು ರಿಲೀಸ್ ಆಗುತ್ತೆ. ಸೊ ಆ ಥರ ಇಂದನೂ ಸಿನಿಮಾಗಳಿಗೆ ಹೊಡ್ತ ಬೀಳತ್ತೆ.
ಎಸ್ ಮ್ಯಾಮ್, ನಿಮಗೆ ಈ ದೈವ, ಫೈನಲಿ ದೈವ, ಈ ನಮ್ಮ ಕೊರಗಜ್ಜ ಎಲ್ಲ ಭಕ್ತೆ ನೀವು.
ಹೌದು.
ನಮ್ಮ ದೈವಗಳ ಬಗ್ಗೆ ಈ ಕಾಂತಾರ ಸಿನಿಮಾ ಆದ ಬಳಿಕ ಎಲ್ಲರೂ ಕೂಡ ಅದು ಆ ಕೋಲ ನೋಡೋದಕ್ಕೆ ಅಂತ ಹೋಗಿ ಸೇರುವಂಥದ್ದು, ಇವೆಲ್ಲ ತಿಳ್ಕೊಬೇಕು ನೋಡಬೇಕು ಅಂತ ಹೋಗುವಂಥದ್ದೆಲ್ಲವೂ ಇದೆ. ಸೊ ನೀವು ಕೂಡ ಈ ಕೊರಗಜ್ಜನ ಭಕ್ತಿ ಅಂತ ಕೇಳಿದ್ದೀನಿ, ದೈವಗಳ ಭಕ್ತಿ ನೀವು ಕೂಡ. ಈ ಸಂದರ್ಭದಲ್ಲಿ ನಮ್ಮ ಅಲ್ಲಿ ಆಚರಣೆಯ ಬಗ್ಗೆ ನೆನ್ಪು ಮಾಡ್ಕೊಳ್ಳೋದಾದ್ರೆ.
ಅಯ್ಯೋ, ನಮ್ಮ ಮನೇಲಿ ಹೇಗೆ ಅಂದರೆ ಒಂದೇನಾದರೂ ಕಳೆದೋದ್ರೂ ಕೂಡ ಕೊರಗಜ್ಜ ನೆನೆಸ್ಕೋತೀವಿ.
ಹಾಂ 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 ಹೌದು.
ಮತ್ತು ನಮ್ಮ ಮಂಗಳೂರಲ್ಲಿ ನಮ್ಮದು ತೋಟ ಇದೆ, ಅಲ್ಲಿ ದೇವಸ್ಥಾನ ಕಟ್ಟಿದ್ದೀವಿ.
ಹಾಂ ಹ್ಞೂ ಹ್ಞೂ
ಪ್ರತಿ ವರ್ಷ ವರ್ಷ ನೇಮೋತ್ಸವ ಅಂತ ಮಾಡ್ತಾಯಿದ್ವಿ.
ಹ್ಞೂ.
ಸೊ ಅದರಲ್ಲಿ ನಿಮ್ಗೆ ಗೊತ್ತಲ್ಲ, ಕೋಲ ನಮ್ಮದು ಸುಮಾರು ದೈವಗಳಿದೆ.
ಹೌದು ಹೌದು,
ಇಲ್ಲಿ ಭೂತ ಅಂತಾರೆ. ಆ್ಯಕ್ಚುಲಿ ನಾನು ಆ ವರ್ಡ್ ಯೂಸ್ ಮಾಡಲ್ಲ, ಯಾಕಂದ್ರೆ ಭೂತ ಅಂದರೆ ಬೇರೆ ರೀತಿ ಅನ್ಕೋತಾರೆ.
ಬೇರೆ ಆಗುತ್ತೆ ದೈವಗಳು. ಹೌದು.
ದೈವ ಆರಾಧನೆ ನಾವು ಮಾಡ್ತೀವಿ.
ಹ್ಞೂ.
ನಮಗೆ ಏನೇ ಒಂದು ಕಷ್ಟ ಆದ್ರೂ ನಾವು ಅಲ್ಲಿ ಕೇಳಿಕೊಂಡ್ರೆ ಇಮ್ಮಿಡಿಯೇಟಾಗಿ ಅದಕ್ಕೆ ನಮ್ಗೆ ಆನ್ಸರ್ ಸಿಗುತ್ತೆ. ನಾವು ಮುಂಚೆಯಿಂದ ಅದನ್ನು ನಂಬ್ಕೊಂಡು ಬಂದಿರೋದು.
ಹೌದು,
ಪ್ರತಿ ವರ್ಷ ನಮ್ಮ ನೇಮೋತ್ಸವ, ಫ್ಯಾಮಿಲಿ ಎಲ್ಲ ಸೇರೋದು, ಅದೊಂಥರ ತುಂಬ ಚೆನ್ನಾಗಿರುತ್ತೆ ಅದು.
ಆಗುತ್ತೆ. ಹಾಂ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.